ಕೊರಟಗೆರೆಗೆ ಮೊನ್ನೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಅದು ಸಪರೇಟ್ ಮುಖ್ಯಮಂತ್ರಿ ಕರೆದು ನಾವು ಮತ್ತೆ ಕಾರ್ಯಕ್ರಮ ಉದ್ಘಾಟನೆ
ಪ್ರದರ್ಶಿಸ್ತಾ ಇದೀರ ಅವತ್ತು.
ನನಗೆ ಕೇಳ್ರಿ, ಇದು ಸಿದ್ದರಾಮಯ್ಯನವ್ರು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ.
ಮಾಡ್ತೀವಿ ಅಂತ ಕ್ಲಾರಿಫಿಕೇಶನ್ ನೀಡಿದ್ದಾರೆ.
ಇದು ಹಣ ಇಲ್ದಲೆ ಪುಕ್ಸಾಟೆ ಬಂದು ಕೇಳ್ರಿ ಕೇಳ್ರಿ ವೆರಿ ಇಂಪಾರ್ಟೆಂಟ್, ಆಮೇಲೆ ಮಾತಾಡ್ತೀನಿ. ಇದು ಸಿದ್ದರಾಮಯ್ಯನವರು ಜಿಲ್ಲಾ ಮಟ್ಟದಲ್ಲಿ ಸಮಾವೇಶ ಮಾಡೋದು ನೋಡಿದ್ರೆ ಸಿದ್ದರಾಮಯ್ಯನ ದೇಶಗಳು ಕೌಂಟ್ ಡೌನ್ ಅಂತ ಅನಿಸುತ್ತೆ.
ಸರ್ಕಾರ ಪತನ ಆಗುತ್ತಾ ಸರ್?
ಅಲ್ಲ, ಕೌಂಟ್ ಡೌನ್ ಸಿದ್ದರಾಮಯ್ಯನವ್ರನ್ನಂತೂ congress ನವ್ರು ನೂರಕ್ಕೆ ನೂರು ಇಳಿಸ್ತಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಅಂದರೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ನು ಇವೆಲ್ಲವನ್ನ ತೇಲ್ಬಿಟ್ಟವ್ರೆ congress ನವರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರ ದಿನಗಳು ಒಳ್ಳೆಯ ದಿನಗಳಿಲ್ಲ.
ಸಿದ್ದರಾಮಯ್ಯ ಕುರ್ಚಿ ಭದ್ರ ಮಾಡ್ಕೊಳಕ್ ಇದೆಲ್ಲ
ಇದೆಲ್ಲ ಕುರ್ಚಿ ಕುರ್ಚಿ ಭದ್ರ ಮಾಡ್ಕೊಳ್ಳೋಕ್ಕೆ ತುಮಕೂರಿಗೆ ಅಹಿಂದ ಸಮಾವೇಶ ಹಾಸನಿಗೆ ಬರ್ತಿದ್ದಾರೆ. ಇದರಿಂದ ಬರೋದ್ರಿಂದ ಸಿದ್ದರಾಮಯ್ಯನವರು ತುಮಕೂರು ಜಿಲ್ಲೆಗೆ ಬರೋದ್ರಿಂದ ತುಮಕೂರು ಜಿಲ್ಲೆಯ ರೈತರಿಗಾಗಲಿ ಇಲ್ಲಿನ ನಾಗರಿಕರಿಗಾಗಲಿ ಒಂದು ರೂಪಾಯಿ ಪ್ರಯೋಜನ ಇಲ್ಲ. ಅದರಿಂದ ನಾನು ಸಿದ್ದರಾಮಯ್ಯನವರಿಗೆ
ತಾವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್? ಸಿಎಂ ವಿರೋಧ ವ್ಯಕ್ತಪಡಿಸ್ತೀರಾ?
ನಾವು ನೂರಕ್ಕೆ ನೂರು ಮಾಡ್ತೇವೆ. ನಮಗೆ ಕೇಳಿ, ನಮ್ಮದೇ ಕೇಳ್ರಿ, ಈ ಸರ್ಕಾರ ದಿವಾಳಿ ಅಂತ ನೂರು ಸಲ ಹೇಳಿದ್ದೇನೆ.
ಕಪ್ಪು ಬಾವುಟ, ಕಪ್ಪು ಬಾವುಟ ಏನು ಸರ್?
ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ, congress ಶಾಸಕರ ಮುಖ್ಯಮಂತ್ರಿಗಳು ಇನ್ನೂ ಅರ್ಥ ಆಗಿಲ್ಲ. ಬರೀ congress ಗಿರೋ ಶಾಸಕರುಗಳಿಗೆ ಕೊಟ್ಟಿದ್ದಾರೆ. ಇಲ್ಲಿ ನನ್ನ ತಾಲೂಕಲ್ಲಿ ಯೂನಿವರ್ಸಿಟಿಗೆ ರಸ್ತೆಗೆ ಒಂದು ಐವತ್ತು ಕೋಟಿ ಕೊಡಿ ಅಂದರೆ ಕೊಟ್ಟಿಲ್ಲ. ನಮ್ಮಲ್ಲಿ ಬೆಳ್ಳಾವಿ ಮತ್ತು ಕೋರ ಎತ್ತಿನೊಳೆ ಯೋಜನೆಯಡಿ ಕೆರೆಗೆ ನೀರು ತುಂಬಿಸ್ಬೇಕು ಅಂತ ಹಿಂದೆ ನಮ್ಮ ಸರ್ಕಾರದಲ್ಲಿ ಇನ್ನೂರೈವತ್ತು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದಾರೆ.
ನಿಮ್ಮ ವಿರೋ ವಿರೋಧದ ರೂಪುರೇಷೆ ಏನು ಸರ್?
ವಿರೋಧ ಹೇಳೋದು ಅಂತ ಹೇಳಿದ್ರೆ ನಾವು ಸರ್ಕಾರಕ್ಕೆ ಸಜೆಷನ್ ಕೊಡ್ಬೋದು.
ಅಲ್ಲ, ನಾಳೆ ಸಿಎಂ ಬಂದಾಗ ನಿಮ್ಮ ಹೋರಾಟದ
ನೀವು ಅಲ್ಲ, ಸಿ ನಾವು ಕೇಳ್ರಿ, ನಾವು.
ಸರಿ, ಈಗ ನಿಮ್ ಕ್ಷೇತ್ರಕ್ಕೆ ಇಷ್ಟೆಲ್ಲ ಅನ್ಯಾಯ.
ಸಿಎಂ ಬಂದಾಗ ಸರ್.